ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಗತವೈಭವದ ನೆನಪು, ಇತಿಹಾಸದ ಮೆಲುಕು, ಸಾಂಸ್ಕೃತಿಕ ಲೋಕದ ಅನಾವರಣ, ಹೀಗೆ ಎಲ್ಲವೂ ಕಂಡಿದ್ದು ವಿಶ್ವವಿಖ್ಯಾತ ಜಂಬೂ ಸವಾರಿಯಲ್ಲಿ. ಆರನೇ ಬಾರಿಗೆ ಅಂಬಾರಿ ಹೊತ್ತಿದ್ದ ಅಭಿಮನ್ಯು ಯಶಸ್ವಿಯಾಗಿ ಜಂಬೂ ಸವಾರಿ ನಡೆಸ್ಕೊಟ್ಟಿದ್ದಾನೆ. ಅಷ್ಟಕ್ಕೂ ದಸರಾ ವೈಭವ ಹೇಗಿತ್ತು, ಡೀಟೇಲ್ಸ್ ತೋರಿಸ್ತೀವಿ ನೋಡಿ.
ರಾಜಗಾಂಭೀರ್ಯ, ಕರುನಾಡಿನ ಕಲಾ ಶ್ರೀಮಂತಿಕೆ, ಕನ್ನಡ ನೆಲದ ಗತವೈಭವ ಎಲ್ಲವೂ ಒಂದೊಂದೇ ದೃಶ್ಯದಲ್ಲಿ ಕಾಣ್ತಿದೆ. ಇದೇ ಕ್ಷಣಕ್ಕಾಗಿ ಇಡೀ ವಿಶ್ವವೇ ಕಾತರವಾಗಿತ್ತು. ಈ ದೃಶ್ಯ ಕಣ್ತುಂಬಿಕೊಳ್ಳಲು ಕರುನಾಡು ಕಾಯುತ್ತಿತ್ತು. ನಾಡದೇವಿಯನ್ನ ಹೊತ್ತು ಅಭಿಮನ್ಯು ರಾಜ ಗಾಂಭೀರ್ಯ ಹೆಜ್ಜೆಯೊಂದಿಗೆ ಬರ್ತಿದ್ದಂತೆ ಅಲ್ಲಿದ್ದವರ ಮೈಮನ ರೋಮಾಂಚನವಾಗಿತ್ತು. ಅರಮನೆ ಊರಲ್ಲೇ ಮೇಳೈಸಿದ ವಿಶ್ವವಿಖ್ಯಾತ ಜಂಬೂ ಸವಾರಿ. ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಅಭಿಮನ್ಯು ಹೆಜ್ಜೆ. ಮಿರಮಿರ ಅನ್ನೋ ಅಭಿಮನ್ಯು. ಅಭಿಮನ್ಯು ಹೆಗಲಿನ ಮೇಲೆ ಏಳ್ನೂರೈವತ್ತು ಕೆಜಿಯ ಚಿನ್ನದ ಅಂಬಾರಿ. ಅಂಬಾರಿಯೊಳಗೆ ನಾಡದೇವಿ ಚಾಮುಂಡಿ. ಸಂಜೆ ನಾಲ್ಕು ಗಂಟೆಗೆ ಅಭಿಮನ್ಯು ಮೇಲೆ ತಾಯಿ ಚಾಮುಂಡಿ ವಿರಾಜಮಾನಳಾಗಿದ್ಲು. ಅಂಬಾರಿಯನ್ನ ಹೊತ್ತ ಅಭಿಮನ್ಯು ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕಿದ್ರೆ ಕುಮ್ಕಿ ಆನೆಗಳಾದ ಕಾವೇರಿ ಮತ್ತು ರೂಪ ಅಭಿಮನ್ಯು ಪಕ್ಕದಲ್ಲಿಯೇ ಸಾಗಿದ್ವು. ನಾಲ್ಕು ಗಂಟೆಗೆ ಅರಮನೆ ಆವರಣದಿಂದ ಜಂಬೂ ಸವಾರಿ ಶುರುವಾಗ್ತಿದ್ದಂತೆ ಆ ಮಳೆರಾಯನೂ ಆಗಮಿಸಿದ್ದ. ನಾಡದೇವಿ ಮೇಲೆ ಹನಿಯ ಸಿಂಚನ ಮಾಡಿ ವರುಣ ಸರಿದ್ರೆ ಸಂಜೆ ನಾಲ್ಕು ನಲವತ್ತಕ್ಕೆ ಜಂಬೂ ಸವಾರಿ ಅರಮನೆ ಮುಂದೆಯೇ ಬಂದಿತ್ತು. ಶುಭ ಕುಂಭ ಲಗ್ನದಲ್ಲಿ ನಾಡದೇವಿಗೆ ನಾಡದೊರೆ ಪುಷ್ಪಾರ್ಚನೆ ಸಲ್ಲಿಸಿದ್ರು.
ಎಂಟನೇ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಜಂಬೂ ಸವಾರಿಗೆ ಚಾಲನೆ ನೀಡಿದ್ರೆ ಡಿಸಿಎಂ ಡಿಕೆಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಮಹದೇವಪ್ಪ, ಮಹಾರಾಜ ಯದುವೀರ್ ಒಡೆಯರ್ ಸೇರಿದಂತೆ ಹಲವರು ಸಾಥ್ ಕೊಟ್ಟಿದ್ರು. ಹೀಗೆ ಪುಷ್ಪಾರ್ಚನೆಯಾಗ್ತಿದ್ದಂತೆ ಸಂಜೆ ನಾಲ್ಕು ಐವತ್ತೈದಕ್ಕೆ ಜಯಮಾರ್ತಾಂಡ ದ್ವಾರದಲ್ಲಿ ಅರಮನೆ ದಾಟಿದ ಜಂಬೂ ಸವಾರಿ ಲಕ್ಷಾಂತರ ಜನರಿಗೆ ದರ್ಶನ ನೀಡುತ್ತಾ ಬನ್ನಿ ಮಂಟಪದ ಕಡೆ ಸಾಗಿತ್ತು. ನಂದಿ ಧ್ವಜ ಪೂಜೆ ವೇಳೆ ಈಡುಗಾಯಿ ಪ್ರಸಂಗ. ಇನ್ನು ಇದಕ್ಕೂ ಮುನ್ನ ಅರಮನೆಯ ಬಲರಾಮ ದ್ವಾರದ ಬಳಿ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಲಾ ತಂಡಗಳ ಮೆರವಣಿಗೆಗೆ ಸಿಎಂ ಚಾಲನೆ ನೀಡಿದ್ರು. ಐವತ್ತೆಂಟು ಟ್ಯಾಬ್ಲೋಗಳು, ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಕಲಾ ತಂಡಗಳು ಕಣ್ಮನ ಸೆಳೆದವು. ಮಧ್ಯಾಹ್ನ ಒಂದು ಗಂಟೆ ಧನುರ್ಲಗ್ನದಲ್ಲಿ ಪೂಜೆ ಸಲ್ಲಿಸಿದ್ರು. ಈ ವೇಳೆ ಈಡುಗಾಯಿ ಒಡೆಯಲು ಸಿಎಂ ಮುಂದಾದ್ರು. ಆದ್ರೆ ಎರಡು ಬಾರಿ ಒಡೆದ್ರೂ ಕಾಯಿ ಒಡೆಯಲಿಲ್ಲ. ಆದ್ರೆ ಮೂರನೇ ಬಾರಿಗೆ ಸಿಎಂ ಪ್ರಯತ್ನ ಫಲ ನೀಡಿತ್ತು. ವಿಷಯ ಅಂದ್ರೆ ಡಿಸಿಎಂಗೂ ಇದೇ ಅನುಭವ ಆಗಿತ್ತು. ಪೂಜೆ ಬಳಿಕ ಮಾತನಾಡಿದ ಸಿಎಂ ದಸರಾ ಉದ್ಘಾಟಿಸಿದ ಬಾನು ಮುಷ್ತಾಕ್ಗೆ ಧನ್ಯವಾದ ತಿಳಿಸೋದ್ರ ಜೊತೆ ರಾಜ್ಯದ ಜನರಿಗೆ ಹಬ್ಬದ ಶುಭಾಶಯ ತಿಳಿಸಿದ್ರು.
ನಾನು ರಾಜ್ಯದ ಜನತೆಗೆ, ನಾಡಿನ ಜನತೆಗೆ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಮೈಸೂರಿನಲ್ಲಿ ಈ ಸಾರಿ ಹೆಚ್ಚು ಪ್ರವಾಸಿಗರು ಬಂದಿದ್ದಾರೆ. ಈ ವರ್ಷ ಒಳ್ಳೆ ಮಳೆಯಾಗಿದೆ. ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಲಾಶಯಗಳು ತುಂಬಿದ್ದಾವೆ. ಉತ್ತಮ ಬೆಳೆ ಬಂದಿದೆ.
ಈ ಬಾರಿಯ ಜಂಬೂ ಸವಾರಿ ವೀಕ್ಷಣೆಗೆ ಹಿಂದೆಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅರಮನೆ ಆವರಣದಿಂದ ಮೆರವಣಿಗೆ ಬರ್ತಿದ್ದಂತೆ ತಾಯಿ ಚಾಮುಂಡಿಯನ್ನ ಕಣ್ತುಂಬಿಕೊಳ್ಳಲು ನೂಕುನುಗ್ಗಲು ಉಂಟಾಗಿತ್ತು. ಈ ವೇಳೆ ಪುಟ್ಟ ಮಕ್ಕಳು ಕಣ್ಣೀರು ಹಾಕಿದ್ರೆ ಅಸ್ವಸ್ಥಗೊಂಡ ಮಹಿಳೆಯರನ್ನ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಸೇರಿಸಲಾಯಿತು. ಇದರ ನಡುವೆ ಅರಮನೆ ಮುಂದಿನ ಸರ್ಕಲ್ನಲ್ಲಿ ಜನರನ್ನ ನಿಯಂತ್ರಿಸಲು ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿದ್ರು. ಸಣ್ಣಪುಟ್ಟ ತಳ್ಳಾಟ ನೂಕಾಟ ಬಿಟ್ರೆ ಎರಡು ಗಂಟೆ ಹತ್ತು ನಿಮಿಷದಲ್ಲಿ ಐದು ಕಿಲೋಮೀಟರ್ ಕ್ರಮಿಸಿದ ಅಭಿಮನ್ಯು ಅಂಬಾರಿಯನ್ನ ಬನ್ನಿ ಮಂಟಪಕ್ಕೆ ತಲುಪಿಸಿದ್ದ. ಸಂಜೆ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದಲ್ಲಿ ರಕ್ಷಣಾ ಪಡೆಗಳಿಂದ ರಾಜ್ಯಪಾಲರು ಗೌರವ ವಂದನೆ ಸ್ವೀಕರಿಸಿದ್ರು. ಅಶ್ವಾರೋಹಿ ಪಡೆಯಿಂದ ಕಸರತ್ತು ಸೇರಿ ಸಾಹಸಮಯ ಸ್ಟಂಟ್ ಜನ ಕಣ್ತುಂಬಿಕೊಂಡ್ರು. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.